ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಮೇಶ್. ನಾನು ಒಂದು ವಿಡಿಯೋ ಹಾಕ್ತೀನಿ, ಚಿಕ್ಕದ್ರಲ್ಲಿ ಮಕ್ಕಳಿಗೆ ಸಂಸ್ಕಾರ ಕಲಿಸಲಿಲ್ಲ ಅಂದರೆ, ಒಳ್ಳೆ ವಿದ್ಯಾಭ್ಯಾಸ ಕಲಿಸಲಿಲ್ಲ ಅಂದರೆ ಏನಾಗುತ್ತೆ ಅಂತ. ಎರಡು ಜನ ಓದಿರೋರು ಮುಂದೆ ಯಾವ ರೀತಿ ಒಬ್ರೊಬ್ರು ಯಾವ್ಯಾವ ಪೊಸಿಷನ್ಗೆ ಹೋಗ್ತಾರೆ ಅಂತ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
Fif- um, F fifteen one three three oh three. Okay, Mister Booth, I have a question for you. I remember, did you go to Nautilus for middle school?
Yes, ma'am. Oh my goodness. Oh my goodness.
I'm sorry to see you there.
Oh,
I always wondered what happened to you, sir.
oh my goodness.
This is the nicest kid in middle school.
Oh my goodness.
He was the best kid in middle school. I used to play football with him, all the kids, and look what has happened. I'm so sorry.
Oh my goodness.
Mister Booth, I hope you're able to change your ways. Good luck to you.
ನೋಡ್ಕೊಂಬಂದ್ರಲ್ವಾ? ನೋಡಿ, ಇಬ್ಬರಲ್ಲಿ ಒಬ್ಬರು ನ್ಯಾಯಾಧೀಶರಾಗಿರ್ತಾರೆ, ಇನ್ನೊಬ್ಬರು ಜೈಲು ಕೈದಿ ಆಗಿರ್ತಾನೆ. ಚಿಕ್ಕದ್ರಲ್ಲಿ ನ್ಯಾಯಾಧೀಶರಿಗಿಂತ ಜೈಲು ಕೈದಿ ಆಗಿರೋನು ಎಲ್ಲದಲ್ಲೂ ಕೂಡ ಫಾರ್ವರ್ಡ್ ಆಗಿರ್ತಾನೆ. ಅಂಥವನು ಕೊನೆಗೆ ವಿದ್ಯೆ ಸಂಸ್ಕಾರ ಇಲ್ಲದೆ ಕೊನೆಗೆ ಈ ರೀತಿ ಪರಿಸ್ಥಿತಿ ಬಂದಿರ್ತಾನೆ. ಆದ್ದರಿಂದ ನಿಮ್ಮ ಮಕ್ಕಳಿಗೆ, ಪ್ರತಿಯೊಂದು ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳ್ಕೊಡಿ, ಒಳ್ಳೆಯ ವಿದ್ಯೆಯನ್ನು ಕೊಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you. Jai Shriram.